ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಹೊರಗೆ ಬಾಗಿಲ ಮುಂದೆಲ್ಲ ಕಸ ಗುಡಿಸಿ, ರಂಗೋಲಿ ಹಾಕಿ ಆ್ಯಂಡ್ ಪಲಾವ್ ಸಹ ಮಾಡಿ, ಈಗ ಅರ್ವಿನ ಸ್ಕೂಲಿಗೆ ರೆಡಿ ಮಾಡಿ, ಆಲ್ರೆಡಿ ಅವ ಈಗ ಸ್ಕೂಲಿಗೆ ಹೊಂಟನ, ರೆಡಿ ಆಗ್ಯಾನ. ಸೊ ನೋಡ್ತಾ ಇರ್ಬೋದು, ಹಸ್ಬೆಂಡ್ ಅರವಿಂದ್ ಈಗ ಊಟ ಮಾಡ್ಸಕ್ಕಂತಾರ. ನಾನು ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ, ಮತ್ತು ಹಿಕ್ಕಟ್ಟು ಮಾಡಿದ್ರೆ ಆತ, ಹಾಗೆ ಮಾಡಿದ್ರೆ ಆತಂದು ಅನ್ಕೊಂತ ಕುಂತ ವ್ಲಾಗ ಮಾಡೋಕ್ಕಾಗಂಗಿಲ್ಲ. ಮೊದ್ಲು ಈಗ ಟೂ ಡೇಸ್ ಆಯಿತು ವ್ಲಾಗ್ ಮಾಡೇ ಇಲ್ಲ ನಾನು. ಸೊ ಇವತ್ತು ಮಾಡೋಣ ಅಂತಂದು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ವ್ಲಾಗ್ನ ಎಂಡ್ ತನಕ ನೋಡಿರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಆ್ಯಂಡ್ ಅರವಿಂದ್ ಸ್ಕೂಲ್ನಾಗ ಇವತ್ತು ಪೋಸ್ಟ್ ಬಾಕ್ಸ್ ಮಾಡ್ಕೊಂಡು ತೊಗೊಂಡು ಹೋಗೋದಿತ್ತು. ನನ್ನ ಸ್ಕೂಲಿಂದ ಬಂದು ಬರೋಣ ಇದ ಕೆಲಸ ಮಾಡ್ಯಾನ ನೋಡ್ರಿ. ಸೊ ಅದು ಮನ್ಯಾಗ ಒಂದು ಮ್ಯಾಟ್ ಇತ್ತು, ಆ ಮ್ಯಾಟ್ ಕಟ್ ಮಾಡಿ ಪೋಸ್ಟ್ ಬಾಕ್ಸ್ ಮಾಡ್ಯ ನೋಡ್ರಿ. ನಾನು ಬ್ಯುಸಿ ಇದ್ದೆ, ನೋಡೇ ಇಲ್ಲ. ಕಟ್ ಮಾಡಕ್ಕಂತನ ನಾನು ಎದಕ್ಕೆ ಕಟ್ ಮಾಡಕ್ಕಂತನ ಬಿಡು, ಅದೇನು ಮ್ಯಾಟ್ ಏನು ಅಷ್ಟಾಗೇನು ಯೂಸ್ ಇಲ್ಲಲ್ಲ ಅಂತಂದು ಇದು ಮಾಡಿದೆ. ನೋಡಿದ್ರೆ ಪೋಸ್ಟ್ ಬಾಕ್ಸ್ ಮಾಡಕ್ಕೆ ಅಂಥೇಳಿ ಅದು ಮ್ಯಾಟ್ ನೋಡಿದ್ರೆ ಎಷ್ಟು ದಪ್ಪ ಐತಿ. ಅದನ್ನು ಕಟ್ ಮಾಡಿ ಒಳ್ಳೆ ಒರ್ಜಿನಲ್ ಪೋಸ್ಟ್ ಬಾಕ್ಸ್ ಮಾಡಿರೋ ರೀತಿನ ಮಾಡಿಬಿಟ್ಟನ. ಸೊ ಮಸ್ತ್ ಚೆನ್ನಾಗಿ ಗಟ್ಟಿಮುಟ್ಟಾಗೈತೆ ಅಂತಂದು ಹೇಳ್ಬೋದು. ಸೊ ಸ್ಕೂಲ್ನಾಗ ಏನು ಮಾಡ್ಕೊಂಬರಕ್ಕೆ ಕೇಳಿರ್ತಾರೆ, ಬಟ್ ನೋಡ್ತಾರೆ, ಬಿಸಾಕ್ಬಿಡ್ತಾರೆ. ಬೇಜಾರೇನಪ್ಪ ಅಂತಂದ್ರೆ ರೊಕ್ಕ ಖರ್ಚು ಮಾಡಿ ಇಷ್ಟೆಲ್ಲ ಮಾಡಿ ನಮ್ಮ ಟೈಮ್ನ ವೇಸ್ಟ್ ಮಾಡಿ ಅದಕ್ಕೆ ಟೈಮ್ ಕೊಟ್ಟು ಮನೆ ಎಷ್ಟೋ ಕೆಲಸಗಳ ಮಧ್ಯೆ ಸೊ ಮಕ್ಕಳಿಗೆ ಮಾಡೋಕ್ಕೆಲ್ಲ ಇದು ಮಾಡಿರ್ತೀವಿ. ಸೊ ಅಷ್ಟು ನಮ್ಮ ಟೈಮ್ ಇದಾಗಿರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಅಷ್ಟು ಬೇಜಾರಾಗಿ ಆಗತ್ತೆ ಅಷ್ಟು ಬಿಟ್ರೆ. ಸೊ ಈ ರೀತಿ ಏನಾದರೂ ಸ್ಪೆಷಲಾಗಿ ಸ್ಕೂಲ್ನಾಗ ಏನಾದರೂ ಮಾಡ್ಕೊಂಬರಕ್ಕೆ ಕೇಳ್ತಾರಲ್ಲ ಫ್ರೆಂಡ್ಸು, ಸೊ ಆ ದಿನಾಂಕ ಅರ್ವಿನ್ ಕುಂದರ್ಸ್ಕೊಡಂಗಿಲ್ಲ, ನಿಂದ್ರಿಸ್ಕೊಡಂಗಿಲ್ಲ. ಅದು ಓದೋದು ಬರೆಯೋದು ಅಭ್ಯಾಸ ಮಾಡೋದು ಅದ್ರೊಳಗೆ ಅಷ್ಟು ಇಂಟ್ರೆಸ್ಟ್ ತೋರ್ಸಂಗಿಲ್ಲ. ಸೊ ಇಂಥದ್ದು ಏನಾದರೂ ಪ್ರಾಜೆಕ್ಟ್ ವರ್ಕ್ ಕೊಟ್ಟು ಬಿಟ್ರೆ ಮುಗ್ದ ಹೋಯ್ತು, ನಮ್ಮ ಜೀವ ತಿಂತಾನ. ಅವತ್ತಂಕರ ಭಾಳ ತಲೆ ತಿಂತಾನ ನೋಡ್ರಿ. ಅದು ಏನು ತೊಗೊಂಬರೋದಿತ್ತು ಅಂತಂದ್ರೆ ತೊಗೊಂಬರೋ ಮಟ್ಟ ಬಿಡಂಗಿಲ್ಲ. ಮ ಹಿಂಗೇನಾರು ಮಾಡೋದಿತ್ತು ಅಂತಂದ್ರೆ ಮಾಡೋವರೆಗೂ ಬಿಡಂಗಿಲ್ಲ. ರಾತ್ರಿ ಹನ್ನೆರಡರ ಮಟ್ಟ ಆದ್ರೆ ತಾನೂ ಕುಂದಿರ್ತಾನೆ, ನಮ್ಮನ್ನು ಕುಂದರ್ಸ್ಕೊತಾನ. ಸೊ ಈ ರೀತಿ ಮಾಡ್ತಾನೆ. ಅದು ನಮಗೊಂದು ಗೊತ್ತೊಂದು ಇಲ್ಲ ಅಂತಂದ್ರೆ ಇನ್ನೂ ಜಾಸ್ತಿ ಟೈಮ್ ಹಿಡಿತೈತಿ. ನೋಡಿ ಅದನ್ನ ತಿಳ್ಕೊಂಡು ಸರ್ಚ್ ಮಾಡಿ ಮಾಡಿಕೊಡೋ ಅಷ್ಟರಲ್ಲಿ ಸಾಕು ಸಾಕಾಗಿ ಹೋಗುತ್ತೆ ನೋಡ್ರಿ. ಮೊದಲ ಮನೆ ಕೆಲಸ, ಅಡುಗೆ, ಒಂದಷ್ಟು ಪ್ರೆಷರ್ಗಳೆಲ್ಲ ಇರ್ತಾವೆ ಪರ್ಸ್ನಲ್ಲು. ಸೊ ಅದ್ರ ಮಧ್ಯ ಇದೊಂದು ಅಂದ್ರೆ ತಲೆ ಬಿಸಿ ಆಗ್ಬಿಡ್ತೈತೆ ನೋಡ್ರಿ. ಇವಾಗಿನ ಸ್ಕೂಲ್ಗಳಲ್ಲಿರೋ ಎಜುಕೇಷನ್ ಸಿಸ್ಟಮ್ ಇದೆ ನೋಡ್ರಿ. ಸೊ ಜಾಸ್ತಿ ಓದೋದಕ್ಕೆ ಬರೆಯೋದಕ್ಕೆ ಒತ್ತು ಕೊಡೋದಕ್ಕಿಂತ ಸೊ ಇಂಥದಕ್ಕನ ಜಾಸ್ತಿ ಒತ್ತು ಕೊಡಾಕಂತಾರ. ನಮ್ಮ ಟೈಮ್ನಾಗ ಇದೆಲ್ಲ ಪ್ರಾಜೆಕ್ಟ್ ವರ್ಕ್ ಎಲ್ಲ ಇರ್ತಿತ್ತು, ಬಟ್ ಮಕ್ಕಳಿಗೆ ಅವರಿಗೆ ಮಾಡಕ್ಕೆ ಬರುವಂಥದ್ದು ಪ್ರಾಜೆಕ್ಟ್ ವರ್ಕ್ ಕೊಡ್ತಾ ಇದ್ರು ಹೊರತು ಪೇರೆಂಟ್ಸ್ಗಳು ಮಾಡಿಕೊಡ್ಬೇಕು ಅನ್ನೋ ರೀತಿ ಈ ರೀತಿ ಪ್ರಾಜೆಕ್ಟ್ ವರ್ಕ್ ಕೊಡ್ತಿದ್ದಿಲ್ಲ ನೋಡ್ರಿ.
ಏನು ಮಾಡ್ಕೊಂಡಿದ್ದೆ? ಹೌದು, ಮೂಗಿನ ಮ್ಯಾಗ ಹಾಂ ಅಲ್ಲ ಸ್ವಲ್ಪ ಗ್ರೀನಾಗಿ ಆಗಿತ್ತಲ್ಲ, ಏನು ಮಾಡ್ಕೊಂಡಿದ್ದಿ?
ಎಲ್ಲಿ ಎಲ್ಲಿ
ಇಲ್ಲಿ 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 ಹಾಂ ಹಾಂ
ಇಲ್ಲಿ ಪೆನ್ಸಿಲ್ಗೆ ಹಾಂ ಅದನ್ನು ಹಿಂಗ ಏನದ ಬೆಂಚ್ ಮ್ಯಾಗ ಹಿಂಗೆ ತಿಕ್ಕಿ ಹಿಂಗೆ ಮಾಡಿ ನನ್ನ ನನ್ನ ಮುಗಿನ ಮ್ಯಾಗ ಹಚ್ಚಾರ.
ಹ್ಞೂ ಹ್ಞೂ ಯಾರು ಹಚ್ಚಾರ ಫ್ರೆಂಡ್ಸ್ ಸ್ಕೂಲ್ನ್ಯಾಗ?
ಹ್ಞೂ
ಹ್ಞೂ ಪೋಸ್ಟ್ ಬಾಕ್ಸ್ ಕೊಟ್ಟು ಬಂದು ಸ್ಕೂಲಿಗೆ ಏನಾದ್ರು ಟೀಚರ್?
ಹಾಂ ಹಾಂ ನಾ ಟೀಚರ್ ಮುಂದೆ ಇಡಲಿಲ್ಲ.
ಮತ್ತೇನು ಮಾಡಿದಿ? ಹಾಂ ನೋಡಿ ಪ್ಯಾಂಟ್ ಹಾಕೊಂಡಿಲ್ಲ ಏನಿಲ್ಲ. ಹಾಂ ಉಂಡಿ?
ಹಾಂ ನಾನೇ ನೀ ಅಲ್ಲೊಂದು ಕಿಟಕಿ ಐತ್ಲ ಟೀಚರ್ ಕಡೆ, ಅಲ್ಲಿ ಎಲ್ಲ ಬಾಟಲ್ ಅದು ಇಡ್ತಾರಲ್ಲ, ಅಲ್ಲಿ ಇಟ್ಟೇನಿ.
ಹ್ಞೂ ಹ್ಞೂ
ಎಲ್ಲರೂ ಅಲ್ಲೇ ಇಟ್ಟಿದಾರ.
ಹ್ಞೂ ಸೊ ನೋಡಿರಿ ಫ್ರೆಂಡ್ಸ್, ಬೆಳಗ್ಗೆ ಅರವಿಂದ್ ಸ್ಕೂಲಿಗೆ ಹೋಗುವಾಗ ವ್ಲಾಗ್ ಮಾಡ್ದಕ್ಕೆ ಈಗ ಹೊಳ್ಳೆ ಅರವಿಂದ್ ಸ್ಕೂಲಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಬಟ್ಟೆ ಎಲ್ಲ ತೊಳೆದು ಒಣಾಕೀನಿ. ಇವತ್ತು ಹೇರ್ ವಾಶ್ ಹೇರ್ ಆಯಿಲ್ ಅದು ಮಾಡ್ಕೊಂಡಿದ್ದೆ.
Eleven twelve thirteen twenty twenty one twenty two twenty three twenty four twenty five twenty six twenty seven twenty eight twenty nine
ಹ್ಞೂ one two three ಹೇಳಕತ್ತ ನೋಡ್ರಿ ಅರವಿಂದ್. ಹಾಂ
thirty thirty.
ಇಲ್ಲಿ ನಂಬರ್ ಓಡೋದು ಎನ್ಸಕತ್ತೇನ?
ಹ್ಞೂ
ಕಾಟನ್ ಮುರಿದಿಟ್ಟಿಯೋ? ಕಾಟನ್ ಮೇಲೆ ಜಿಗಳಾಡ್ತಾರ ಪರಿ?
ಇದ್ಯಾಕೆ ಮುರಿತೈತಿ?
ಹಾಂ ಇವು ಒಬ್ಬನ ಸಾಕು ನೋಡ್ರಿ ಮನ್ಯಾಗ ಗಲಾಟೆ ಮಾಡಾಕ. ಅನ್ವಿತ ಇದ್ದಾಗ ಅವಾಗ ಒಂಥರ ಕಾಟಿತ್ತು, ಇಬ್ರು ಬರೀ ಜಗಳನ ಮಾಡ್ತಿದ್ರು, ಇಬ್ರದ್ದು ಜಗಳನ ಬಿಡ್ಸೋದಕ್ಕಿತ್ತು. ಈಗ ಓ ನೀರು ಕುಡ್ದು ನನಗೊಂದಿಸ್ ನೀರು ತುಂಬೋಗು. ಓ ಕಾಟ ಮುರಿದು ಇಡ್ತಿ, ಹಂಗತೆ ಮಾಡ್ಬಾರ್ದ, ಮುರಿತೈತಿ ಮೊದ್ಲ ಹಳೆ ಕಾಟ ಇದು. ನಡಿ,
ಎಷ್ಟು ವರ್ಷದಿಂದ ಇತ್ತದ?
ಭಾಳ ವರ್ಷದೈತಿ ನಡಿ,
ಎಷ್ಟು ವರ್ಷದಿಂದ?
ಒಂದು ಇಪ್ಪತ್ತು ವರ್ಷದಿರ್ಬೋದು ನಡಿ. ಸೊ ಈಗ ಕರೆಂಟ್ ಒಂದು ಹೋಗ್ಯಾವ ಫ್ರೆಂಡ್ಸ್.
ಏನಂದಿ
ಹಾಂ ಕರೆಂಟ್ ಬಂದು ಕರೆಂಟ್ ಹೋಗಿದ್ದು.
ಏನಂದಿ ಏನಂದಿ?
ಹಾಂ ಕುಡಿಯಾಕ ನೀರು ತೊಗೊಂಡ್ ಬಾ ನೀನು ನೀನು ನೀರು ಕುಡ್ದು ನೀರು ಖಾಲಿ ಮಾಡ್ಕೊಂಬಂದಿ ಏನೋ ಸ್ಕೂಲ್ನಾಗಿದ್ದ?
ಇಲ್ಲ,
ತಡಿ ಈಗ ಬಡಿಸ್ಕೊಂತಿ ತಡಿ ನನ್ನ ಕೈಯಾಗ. ಊಟ
ಮಾಡಿ ಸ್ವಲ್ಪ ಐತಿ.
ಇರೋದಾವ ಈಟ ಬಾಕ್ಸ್ನಾಗ ಇಟ್ಟು ಕಳಿಸ್ತೀವಿ ಫ್ರೆಂಡ್ಸ್.
ಅದು ಪಲಾವ್ ಗತೆ ಆಗಿತ್ತ.
ಹಾಂ ಮತ್ತು ಪಲಾವ್ನ ಅದ ನೋಡ್ರಿ. ಮನೆ ಎಲ್ಲ ಕತ್ಲು ಕತ್ಲು. ಹಾಂ ನಿನ್ನೆ ಮೊನ್ನೆ ಒಂದು ಎರಡು ದಿನ ಅಷ್ಟೇ ಮಳೆ ಇರಲಿಲ್ಲ. ನಿನ್ನೆ ನೈಟ್ ಆಗೈತಿ, ಹಗಲಿ ಎಲ್ಲ ಇರಲಿಲ್ಲ. ಸೊ ಇವತ್ತು ಮತ್ತೆ ಮಾಡಿ ಮಾಡಿ ಮಾಡ ಮಾಡೋದಂಗಾಗೈತಿ. ನೈಟ್ ಒಂದು ಐದು ಟಾಪ್ ಫಿಟ್ಟಿಂಗ್ ಮಾಡ್ಕೊಂಡೆ ನೋಡ್ರಿ. ಫಿಟ್ಟಿಂಗ್ ಮಾಡಿಟ್ಟೇನೆ, ಇನ್ನೊಂದು ಎರಡು ಟಾಪ್ ಅದಾವು. ಅಂದ್ರೆ ಮೊನ್ನೆ ಒಂದು ವಾರ ಆಗಿ ಬಂತು, ಮೊನ್ನೆನೂ ಅಲ್ಲ ಒಂದು ವಾರ ಆಗಕ್ಕೆ ಬಂತು. ಹಸ್ಬೆಂಡು ನಾವು ಹಿಂಗೆ ಶಾಪಿಂಗ್ ಹೋಗಿದ್ವಲ್ಲ, ಸೊ ಅವಾಗ ಶಾಪಿಂಗ್ ಹೋದಾಗ ಅನ್ವಿತಾಗ ಟಾಪ್ ಬೇಕು ಅಂಥೇಳಿ ತೊಗೊಂಬಂದಿತ್ತು. ಆ್ಯಂಡ್ ನನಗೂ ಒಂದು ಮೂರು ತೊಗೊಂಡೆ, ಅನ್ವಿತಾಗ ಒಂದು ಮೂರು ಟಾಪ್ ತೊಗೊಂಡೆ.
ಹಂಗಂದ್ರ one two three four five six six ಒಂದು ಯಾಕೆ ಮೂರು?
ಅವನ್ನೆಲ್ಲ ಈಗ fitting ಮಾಡ್ಕೊಂಡಿನಿ. ಇನ್ನೊಂದು ಎರಡು ಅದಾವೆ top. ಅವು ಎರಡು ಇವು ಬಂದಿದ್ದವು, ಪ್ರಮೋಷನ್ ಬಂದಿದ್ದವು. ಇನ್ನೊಂದು ಎರಡು ಟಾಪ್ ಅದ ನೋಡ್ರಿ, ತೋರಿಸಿ ಅಂತ ಹೇಳ್ರಿ. ತೋರಿಸಿ ಅಲ್ಲಿ ಮಗ ಟಾಪ್ ಎಂತೆಂತ ತೊಗೊಂಬಂದೀನಿ ಅಂತೇಳಿ ತೋರಿಸಿ.
ಇದಂತ
ಇವೆರಡು ಟಾಪು ಫಿಟ್ಟಿಂಗ್ ಮಾಡ್ತೀನಿ. ಅದು ಪ್ಯಾಂಟ್ ಬಿಡೋದು, ಪ್ಯಾಂಟ್ ಅದು ಪ್ಯಾಂಟಲ್ಲಿ ಪ್ಯಾಂಟು ಲೆಗಿನ್ಸು ಬಾಗ್ಲಾಕ್ಬಿಟ್ನಿ.
ಎರಡು ಪ್ಯಾಂಟ್.
ಹಾಂ ನೋಡ್ರಿ, Arvin ಲಾಕ್ ಮಾಡ್ಕೊಂಬಿಟ್ಟಿನಿ. ಚಿಲ್ಕ ಹಾಕಿದ್ರೆ ಹೊರಗೆ ಹೋಗ್ಬೇಡ ಅಂತಂದು ಎಷ್ಟು ಹೇಳಿದ್ರು ಎಷ್ಟು ಬಡ್ಕೊಂಡ್ರು ಒಟ್ಟು ನಮಗೆ ಹೆಂಗಾರ ಮಾಡಿ ಯಾಮಾರ್ಸಿ ಕಣ್ ತಪ್ಪಿಸಿ ಹಗರ್ಕ ಬಾಗ್ಲ ತೆಗೆದು ಹೊರಗೆ ಹೋಗ್ಬಿಡ್ತಾನೆ ನೋಡ್ರಿ. ನಾವು ಕೆಲ್ಸದ ಇದ್ರೊಳಗೆ ಇರ್ತೀವಲ್ಲ, ಮುರಿತೈತದ. ಹಾಂ ಅದಕ್ಕೆ ನೋಡ್ರಿ ಲಾಕ್ ಮಾಡ್ಕೊಂಬಿಟ್ಟಿನಿ. ಲಾಕ್ ಮಾಡ್ಕೊಂಡು ಚಾವಿನ ಒಮ್ಮೆ ತೆಗೆದು ಇಟ್ಕೊಂಡಿರ್ತೀವಿ. ಈ ಚಾವಿನ ಹೆಂಗಾರ ಮಾಡಿ ಹುಡುಕಿ ಹಾಂ ಬಾಗ್ಲ ತೆಗೆದು ಒಟ್ಟು ಸೊ ಎಸ್ ನೋಡ್ರಿ, ಇದಿಷ್ಟು ಈಗ daily wear top collections ನೋಡ್ತಾ ಇರ್ಬೋದು. ಅನ್ವಿತಾ ಅಲ್ಲಿ ಹಾಸ್ಟೆಲ್ನ ಹಾಕೊಳಕ್ಕೆ ಅಂತೇಳಿ ಎರಡು ಟಾಪ್ ತೊಗೊಂಬರಕ್ಕಂತಂದು ಹೇಳಿದ್ಲು. ಸೊ ಅಲ್ಲೇ ಹೋದಾಗ ಹಂಗೆ ನನಗೂ ಒಂದು ಎರಡು ಟಾಪ್ ಇಷ್ಟ ಅದು. ಸೊ ಇಷ್ಟು ತೊಗೊಂಬಂದೇನಿ. ಈಗ ಇದ್ರೊಳಗೆ ಇವೆರಡನ್ನೂ ಫಿಟ್ಟಿಂಗ್ ಮಾಡ್ಬೇಕು ನೋಡ್ರಿ. ಇಷ್ಟು ನನ್ನೆ ಕುತ್ಕೊಂಡು ಅಷ್ಟು ಫಿಟ್ಟಿಂಗ್ ಮಾಡಿದೆ. ಸೊ ಸೊ ಇವು ನೋಡ್ರಿ, ತೋರಿಸ್ತೇನೆ ಅಂತ ಒಂದೊಂದು ಒಂದೊಂದು. ಸೊ ಇದು ಈಗ ಫಸ್ಟ್ ಟಾಪ್ ನೋಡ್ರಿ. ಮೆಟೀರಿಯಲ್ ಅಂತೂ ಮಸ್ತಾಗದವು, ಸಾಫ್ಟಾಗಿ ಡೈಲಿ ವೇರ್ ಮಾಡೋಕ್ಕಂತೂ ಕಂಫರ್ಟಬಲ್ ಆಗದವು ಅಂತಂದು ಹೇಳ್ಬೋದು. ಸೊ ರಯಾನ್ ಫ್ಯಾಬ್ರಿಕ್ ನೋಡ್ತಾ ಇರ್ಬೋದು. ಸ್ಕಿನ್ ಕಲರ್ ಐತೆ ನೋಡ್ರಿ ಇದು ಕಲರ್ ಬಂದು. ಸೊ ಎಲ್ಲ ಬುಟ್ಟ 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 ಬರ್ತೈತಿ ಫುಲ್ ಬಾಡಿ ಎಲ್ಲ. ಎಲ್ಬೋ ಸ್ಲೀವ್ ಬರುತ್ತೆ ಇದು, ತ್ರೀ ಫೋರ್ತ್ ಬರಲ್ಲ ಇದು, ಎಲ್ಬೋ ಸ್ಲೀವ್ ಬರ್ತೈತಿ. ಸೊ ಇದನ್ನು ಅನ್ವಿತನ ಸೈಜ್ಗೆ ಫಿಟ್ಟಿಂಗ್ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿನಿ. ಹೆಚ್ಚು ಹೆಚ್ಚು ಕಡಿಮೆ ಅನ್ವಿತಾ ನನ್ನ ಸೈಜನ ಅದಾಳ, ಹೈಟ್ಗಷ್ಟ ಕಮ್ಮಿ ಆಗ್ತಾಳ ಅಷ್ಟ. Arvin ಸೌಂಡ್ ಕಮ್ಮಿ ಇಡು, ಚೆನ್ನಾಗೈತಿ. ಅದರ ಇದ್ರದ್ದು ಪ್ರೈಸ್ ಎಲ್ಲ ನೆನಪಿಲ್ಲ ಫ್ರೆಂಡ್ಸ್ ನನಗೆ. ಇದ ಸೇಮ್ ಮೆಟೀರಿಯಲ್ ಒಳಗೆ ಮೂರು ಟಾಪ್ ತೊಗೊಂಡೈತಿ, ಶಾರ್ಟ್ ಟಾಪ್ ಮೂರು ತೊಗೊಂಡೈತಿ. ಮುನ್ನೂರು ರೂಪಾಯಿ ಮೇಲೆ ಮುನ್ನೂರು ರೂಪಾಯಿ ಒಳಗೆ ಹೆಚ್ಚು ಕಮ್ಮಿ ಇಷ್ಟ ಇರ್ಬೋದು. ಆ್ಯಂಡ್ ಇದೊಂದು ನೋಡ್ರಿ, ಕ್ರೀಮ್ ಕಲರ್ ಚೆನ್ನಾಗೈತಿ. Arvin ಸೌಂಡ್ ಕಮ್ಮಿ ಇಡು ಅಂದೆ. ಇದು ನೋಡ್ರಿ, ಇದನ್ನು ಮಸ್ತ್ ಚೆನ್ನಾಗೈತೆ ಅಂತಂದು ಹೇಳ್ಬೋದು. ಇದು ತ್ರೀ ಫೋರ್ತ್ ಬರ್ತೈತಿ ಇದು ಸ್ಲೀವು. ಇಲ್ಲಿ ಸ್ಲೀವ್ನಾಗ ಪಟ್ಟಿ ಥರ ಐತಿ ನೋಡ್ರಿ, ಚೆನ್ನಾಗೈತಿ. ಎಲ್ಲದಕ್ಕೂ ರೌಂಡ್ ನೆಕ್ಕ ಬರ್ತೈತಿ. ಆ್ಯಂಡ್ ಇದೊಂದು ನೋಡ್ರಿ, ಪಿಂಕ್ ಕಲರ್ ನನ್ನ ಫೇವ್ರೇಟ್. ಎಷ್ಟು ಚೆನ್ನಾಗೈತಿ ನೋಡ್ರಿ ಇದು ಕಲರ್.
ಫ್ರೀ ಫೈರ್ ಯಾಕೆ?
ಸೊ ನೋಡ್ರಿ, ಇದು ತ್ರೀ ಫೋರ್ತ್ ಸ್ಲೀವ್ ಬರುತ್ತೆ, ಇದಕ್ಕೂ ರೌಂಡ್ ನೆಕ್ಕು. ಇದು ಕಲರ್ ಕಾಂಬಿನೇಷನ್ ಹೆಚ್ಚು ನನಗೆ ಇಷ್ಟ ಆಯಿತು. Light pink colour, baby pink colour. And ಇಲ್ಲಿ ಮಿಡಲ್ ಬಾಡಿ ಎಲ್ಲ ದೊಡ್ಡ ದೊಡ್ಡ ಬುಟ್ಟ ಬರ್ತವೆ. ಬ್ಲೂ ಕಲರ್ ನೋಡ್ತಾ ಇರ್ಬೋದು, ಚೆನ್ನಾಗೈತೆ. ಸೊ ಇದು ಒಂದು. ಆ್ಯಂಡ್ ನೆಕ್ಸ್ಟು ಇದೊಂದು ಕಾಟನ್, ಕಾಟನ್ ಒಳಗೆ ಶಾರ್ಟ್ ಟಾಪ್ ತೊಗೊಂಡೆ ನೋಡ್ರಿ.
ಇದ್ರೊಳಗೂ ಅಷ್ಟೇ ಸಣ್ಣ ಸಣ್ಣ ಬುಟ್ಟ ಬರ್ತೈತಿ, white and navy blue colour ನೋಡಿರಿ. ಕಾಲರ್, ಇದು ಕಾಲರ್ ಬಂದೈತಿ, ತ್ರೀ ಫೋರ್ತ್ ಸ್ಲೀವ್ ಬರುತ್ತೆ. ಶಾರ್ಟ್ ಟಾಪ್ ಇದು, ಫಿಟ್ಟಿಂಗ್ ಎಲ್ಲ ಮಾಡ್ಕೊಂಡೀನಿ ಇವನ್ನ. ಆ್ಯಂಡ್ ಇದೊಂದು ಇದು ಪಿಂಕ್ ಕಲರ್, ಇದು ಚೆನ್ನಾಗೈತಿ ಮೆಟೀರಿಯಲ್, ಸಾಫ್ಟಾಗಿ. ನನಗಿದು ಇಷ್ಟ ಆಯಿತು ನೋಡಿರಿ. ಇದಕ್ಕೂ ಅಷ್ಟೇ ಕಾಲರ್ ಬರ್ತೈತಿ, ಇಲ್ಲಿ ಬಟನ್ಸ್ ಬರ್ತಾವೆ. ಏನು ಓಪನ್ ಬಟನ್ ಅಲ್ಲ ಇವು, ಹಂಗೆ fixed button. Three fourth sleeve ಬರುತ್ತೆ ನೋಡಿರಿ. ಇದು ಅಷ್ಟೇ ತುಂಬ ಚೆನ್ನಾಗೈತಿ ಡೈಲಿ ವೇರ್ ಮಾಡೋಕೆ. ಹಿಂಗೆ ಔಟ್ ಸೈಡ್ ಹಿಂಗೆಲ್ಲಾದರೂ ಹೋಗ್ತೀವಿ ಮಾರ್ಕೆಟ್ಗೆ, ಶಾಪಿಂಗು ಹಿಂಗೆ ಏನಾದರೂ ಹೋಗ್ತೀವಿ ಅಂತಂದ್ರೆ ಸೊ ಅವಾಗ ವೇರ್ ಮಾಡೋಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದೊಂದು ಮೆಂತೆ ಕಲರು, ಸೊ ನೋಡ್ತಾ ಇರ್ಬೋದು. ಇದು ಅಷ್ಟೇ ತುಂಬ ಚೆನ್ನಾಗೈತಿ. ಇದಕ್ಕೂ ಕಾಲರ್ ನೆಕ್ ಬರ್ತೈತಿ, ಇಲ್ಲಿ ಬಟನ್ಸ್ ಬರ್ತಾವೆ, ತ್ರೀ ಫೋರ್ತ್ ಸ್ಲೀವ್ ಬರ್ತೈತಿ, ಶಾರ್ಟ್ ಟಾಪ್. ಸೊ ಎಷ್ಟೊಂದು ದಿನದಿಂದ ಹುಡ್ಕಾಕಂತಿದ್ದೆ ಈ ಸೈಜ್ ಒಳಗೆ ಶಾರ್ಟ್ ಟಾಪು ಹುಡುಕ್ತಿದ್ದೆ, ತುಂಬ ಶಾರ್ಟ್ ಸಿಗವು, ಇಲ್ಲ ಅಂತಂದ್ರೆ ಫುಲ್ ಈಗ ತೋರಿಸಿನಲ್ಲ ಫ್ರೆಂಡ್ಸ್. ಸೊ ಈ ಟೈಪ್ ಲಾಂಗ್ ಟಾಪ್ ಸಿಗವು. ಸೊ ನನಗೆ ಕರೆಕ್ಟಾಗಿ ಎಷ್ಟು ಬೇಕಷ್ಟು ನನಗೆ ಸಿಕ್ಕಿರಲಿಲ್ಲ. ಸೊ ಅವತ್ತು ಅನ್ವಿತಾ ಟಾಪ್ ನೋಡುವಾಗ ಹಂಗೆ ಕೇಳಂಗೆ ಕೇಳೋಣ ಅಂತಂದು ಕೇಳಿದೆ, ಶಾರ್ಟ್ ಟಾಪ್ ಅದನ್ನು ತೆಗೀರಿ ಅಂತೇಳಿ. ಸೊ ತೆಗೆದ್ರು, ಈಗ ನ್ಯೂ ಸ್ಟಾಕ್ ಬಂದೈತೆ ನೋಡ್ರಿ, ಈಗ ಇವತ್ತೇ ಬಂದವ ಅಂತಂದು ತೋರಿಸಿದ್ರು. ಸೊ ಇದು ಒಂಥರ ನಂಗೆ ಭಾಳ ಇಷ್ಟ ಆಯ್ತು. ಇದು ಮತ್ತು ಇದು ಎರಡು ಭಾಳ ಇಷ್ಟ ಅದು ನನಗೆ, ಎರಡು ಶಾರ್ಟ್ ಟಾಪ್ ಒಳಗೆ. ಸೊ ಚೆನ್ನಾಗದಾವು. ಒಂದು ಐದಾರು ಸಲ ಔಟ್ ಸೈಡ್ ಹಿಂಗೆ ಎಲ್ಲರೂ ಹೋದ ಹೋಗುವಾಗ ಹಾಕ್ಕೊಂಡು ಆನಂತರ ಮನ್ಯಾಗ ಡೈಲಿ ವೇರ್ ಯೂಸ್ ಮಾಡ್ತೀನಿ. ಸೊ ಎಲ್ಲ ಫಿಟ್ಟಿಂಗ್ ಮಾಡ್ಕೊಂಡಿನಿ, ಕರೆಕ್ಟಾಗಿ ಆಗ್ಯಾವು. ಸೊ ಹೆಂಗದಾವ ಅಂತಂದು ಹೇಳಿ ಕಮೆಂಟ್ ಮಾಡಿ. ನಾನು ಮೂರು ಇದ್ರೂ ಮೇ ಬಿ ಇರ್ಬೋದು ಅನಿಸುತ್ತೆ. ಇಲ್ಲ ಬಿದ್ದತ್ತಡ್ರಿ. ಹಾಂ, ಮೂರು ಟಾಪ್ಗೆ ಎಂಟುನೂರ ಎಪ್ಪತ್ತು, ಇನ್ನೊಂದು ಮೂರು ಟಾಪು ಎಂಟುನೂರ ಎಪ್ಪತ್ತು. ಮೂರು ಲಾಂಗ್ ಟಾಪ್ ತೊಗೊಂಡಿನಿ, ಮೂರು ಶಾರ್ಟ್ ಟಾಪ್ ತೊಗೊಂಡಿನಿ. ಎಂಟುನೂರ ಎಪ್ಪತ್ತು ಎಂಟುನೂರ ಎಪ್ಪತ್ತು ನೋಡ್ರಿ. ಆ್ಯಂಡ್ ಇಲ್ಲೊಂದು ನಾಲ್ಕುನೂರ ಲೆಗಿನ್ಸ್ ಒಂದು ಮೂರು ತೊಗೊಂಡಿನಿ ಲೆಗಿನ್ಸ್. ಲಾಂಗ್ ಟಾಪ್ ಏನು ತೊಗೊಂಡಿಲ್ಲ ಫ್ರೆಂಡ್ಸ್, ಆ ಮೂರು ಮೂರು ಲೆಗಿನ್ಸ್ ತೊಗೊಂಡಿನಿ. ಈ ಟಾಪ್ಗೆ ಸೊ ಇದು ಬರುತ್ತೆ ನೋಡ್ರಿ, ನೋಡ್ತಿರ್ಬೋದು. ಆ್ಯಂಡ್ ಈ ಟಾಪ್ಗೆ ಈ ಲೆಗಿನ್ಸ್. ಈ ಟಾಪ್ಗಂತೂ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಇದು ರಾಯಲ್ ಬ್ಲೂ, ನನ್ನ ಫೇವ್ರೆಟ್ ಕಲರ್ ಕಾಂಬಿನೇಷನ್ ಅಂತಂದು ಹೇಳ್ಬೋದು. ಸೊ ನೋಡ್ರಿ ಎಷ್ಟು ಚೆನ್ನಾಗೈತೆ ಅಂತೇಳಿ.
ಆ್ಯಂಡ್ ಇವೆಲ್ಲ ಮೊದಲ ಮೊದಲೇ ತೊಗೊಂಡು ಇಟ್ಕೊಂಡಿರೋ ಇವೆಲ್ಲ ಪ್ಯಾಂಟ್ಗಳು ಚೆನ್ನಾಗದಾವ ಕ್ವಾಲಿಟಿ ಅಂತೇಳಿ. ಸೊ ಈ ಟಾಪ್ಗೆ ಇದು ಪ್ಯಾಂಟು ಅಷ್ಟು ಮ್ಯಾಚ್ ಆಗುತ್ತೆ ಎಲ್ಲ ನೋಡಬೇಕು. ಆ್ಯಕ್ಚುಲಿ ಶಾರ್ಟ್ ಟಾಪ್ ಎಲ್ಲ ಜೀನ್ಸ್ ಮೇಲೆನ ಸೂಟ್ ಆಗೋದು. ಸೊ ಒಂದೆರಡು ಪ್ಲಾಜೋ ಪ್ಯಾಂಟ್ ಅದಾವು, ಸೊ ಅದ್ರ ಮೇಲೆ ಸೂಟ್ ಆಗುತ್ತೆ. ಕ್ರೀಮ್ ಕಲರ್ ಪ್ಲಾಜೋ ಪ್ಯಾಂಟ್ ಐತಿ, ಸೊ ಅದ್ರ ಮೇಲೆ ಮ್ಯಾಚ್ ಆಗುತ್ತೆ. ಆ್ಯಂಡ್ ಇದಕ್ಕಂತೂ ಇದನ್ನು ಅಷ್ಟೇ ಫ್ರೆಂಡ್ಸ್, ಜೀನ್ಸ್ ಮೇಲೆ ಮತ್ತು navy blue colour palazzo pant ಮ್ಯಾಗ ಇದು ಮ್ಯಾಚ್ ಆಗುತ್ತೆ. ಆ್ಯಂಡ್ ಇದು ಅಷ್ಟೇ navy blue colour palazzo pant, jeans and ಹಾಂ ಇದು ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ ನೋಡ್ರಿ. ಈ ಟಾಪು ಮಲ್ಟಿ ಕಲರ್ ಇರೋದ್ರಿಂದ ಕ್ರೀಮ್ ಕಲರ್ ಪ್ಲಾಜೋ ಪ್ಯಾಂಟ್ ಹಾಕಿದ್ರು ಮ್ಯಾಚ್ ಆಗುತ್ತೆ. And Rama colour green colour palazzo pant ಹಾಕಿದ್ರು ಮ್ಯಾಚ್ ಆಗುತ್ತೆ, ಜೀನ್ಸ್ ಮ್ಯಾಗೂ ಮ್ಯಾಚ್ ಆಗುತ್ತೆ. ಸೊ ಆರೆಂಜ್ ಕಲರೂ ಬಂದೈತಿ ಈ ಟಾಪ್ನ್ಯಾಗ. ಸೊ ಆರೆ ಆರೆಂಜ್ ಅಷ್ಟು ಮ್ಯಾಚ್ ಆಗಲ್ಲ, ಕ್ರೀಮ್ ಕಲರು ಮತ್ತು Rama colour palazzo pant match ಆಗುತ್ತೆ. ಸೊ ಅದು ಬಿಟ್ಟರೆ ಜೀನ್ಸ್ ಮೇಲೆ ಮ್ಯಾಚ್ ಆಗುತ್ತೆ ನೋಡ್ರಿ ಇದು. ಹ್ಞೂ
ಇನ್ನೊಂದು
ಹ್ಞೂ ಇನ್ನೊಂದು ದಿವಸ ಅದಾವ. ಸೊ ಇದು ನೋಡ್ರಿ, ಒಂಥರ ಕ್ರಶ್ ಟೈಪ್ ಐತಿ ಇದು ಪ್ಯಾಂಟು. ಸೊ ಸ್ಟ್ರೆಚಬಲ್ ಐತಿ ಇದು, ನೋಡ್ತಾ ಇರ್ಬೋದು, ಚೆನ್ನಾಗೈತಿ. ಸೊ ಈ ಟಾಪ್ಗೆ ಇದು ಮ್ಯಾಚ್ ಆಗುತ್ತಾ ಅಂತ ಅಂದ್ಕೊಂಡೀನಿ. ಸೊ ಇದ್ರೊಳಗೆ ಸ್ವಲ್ಪ ರಾಮ ಕಲರ್ ಬಂದಿರೋದ್ರಿಂದ ಸ್ವಲ್ಪ ಇದಕ್ಕೆ ಮ್ಯಾಚ್ ಆಗುತ್ತೆ, ಜೀನ್ಸ್ ಮೇಲೂ ಮ್ಯಾಚ್ ಆಗುತ್ತೆ. ಆ್ಯಂಡ್ ಇದು ನೋಡ್ರಿ, ಇದು ಚಿಕನ್ ವರ್ಕ್ ಅಂತಾರಲ್ಲ ಫ್ರೆಂಡ್ಸ್, ಸೊ ಆ ವರ್ಕ್ ಬಂದೈತಿ ಪ್ಲಾಜೋ ಪ್ಯಾಂಟ್ನ್ಯಾಗ. ಸೊ ಮೂರು ತೊಗೊಂಡಿದ್ದೆ ಒಟ್ಟ ಟೋಟಲ್ ನಾನು palazzo pant, cream colour, maroon colour, navy blue colour. So cream colour palazzo ಪ್ಯಾಂಟ್ಗೆ ಅದಕ್ಕೂ ಮ್ಯಾಚಿಂಗ್ ಟಾಪ್ ತೊಗೊಂಡಿನಿ. ಆ್ಯಂಡ್ ಮೆರೂನ್ ಕಲರ್ ಟಾಪ್ಗೂ ಅದಕ್ಕೂ ಮ್ಯಾಚಿಂಗ್ ಟಾಪ್ ತೊಗೊಂಡೀನಿ. ಆ್ಯಂಡ್ ಇದು ಇದಕ್ಕೆ ಮ್ಯಾಚ್ ಆಗುತ್ತೆ ನೋಡಿರಿ, ಇದ್ರ ಮೇಲೆ ಮ್ಯಾಚ್ ಆಗುತ್ತೆ, ಚೆನ್ನಾಗೈತಿ. ಸೊ ಎಲ್ಲನೂ ಇಷ್ಟ ಅದು. ಆ್ಯಂಡ್ ಇದು ಬಂದು ಇದಕ್ಕೆ ಮ್ಯಾಚ್ ಆಗುತ್ತೆ. ಆಯ್ತಲ್ಲ ಫ್ರೆಂಡ್ಸ್, ಜೀನ್ಸ್ ಮೇಲೂ ಹಾಕ್ಕೋಬೋದು. ಸೊ ಒಮ್ಮೆ ಅದ್ರ ಮೇಲೆ ಒಮ್ಮೆ ಪ್ಲಾಜೋ ಪ್ಯಾಂಟ್ ಮೇಲೆ ಹಾಕ್ಕೊಂಡು ಜೈ ಅಂದ್ಬಿಡೋದು. ಆಮೇಲೆ ಇಲ್ಲೊಂದು ಇದೊಂದು ಪ್ಯಾಂಟ್ ಚೆನ್ನಾಗೈತಿ ಅಂತ ತೊಗೊಂಡಿನಿ. ತೊಗೊಂಡನ ಎಷ್ಟೊಂದು ವರ್ಷ ಆಯ್ತಿದು. ಪಟೇಲ ಪ್ಯಾಂಟ್ ನೋಡ್ರಿ, ಇದು ಫುಲ್ಲು ಶೈನಿಂಗ್ ಐತಿದು ಮೆಟೀರಿಯಲ್. ಸೊ ನೋಡ್ತಾ ಇರ್ಬೋದು ಈ ರೀತಿಯಾಗೈತಿ. ಈ ಪ್ಯಾಂಟ್ ಮ್ಯಾಗನು ಇದು ಮೆಂತೆ ಕಲರ್ ಟಾಪ್ ಏನೈತಲ್ಲ ಫ್ರೆಂಡ್ಸ್, ಸೊ ಇದ್ರ ಮೇಲೂ ಮ್ಯಾಚ್ ಸ್ವಲ್ಪ ಆಗುತ್ತೆ, ಕಾಂಟ್ರಾಸ್ಟ್. ಸೊ ನೋಡ್ತಾ ಇರ್ಬೋದು, ಚೆನ್ನಾಗೈತಿ ಫ್ರೆಂಡ್ಸ್.
ಒಮ್ಮೆ ಜೀನ್ಸ್ ಮೇಲೆ, ಒಮ್ಮೆ ಪ್ಲಾಜೋ ಮ್ಯಾಗ, ಒಮ್ಮೆ ಪಟಿಯಾಲ ಮ್ಯಾಗ ವೇರ್ ಮಾಡ್ಬೋದು. ಸೊ ಒಂದೊಂದು ಲುಕ್ ಕ್ರಿಯೇಟ್ ಆಗುತ್ತೆ ಅಂತಂದು ಹೇಳ್ಬೋದು. ಹೊಸ ಡ್ರೆಸ್ಗಳೆಲ್ಲ ಸ್ವಲ್ಪ ಎಲ್ಲ ಹಳೇವಾಗ್ಯವು. ಸೊ ಅವನ್ನೆಲ್ಲ ಡೈಲಿ ವೇರ್ಗೆ ಸ್ವಲ್ಪ ಯೂಸ್ ಮಾಡಿ ಯೂಸ್ ಮಾಡಿ ಅವನು ಒಂದಷ್ಟು ಹಳೆ ಮಾಡಿ ಆ ನಂತರ ಇನ್ನು ಡೈಲಿ ವೇರಿಗೆ ಯೂಸ್ ಮಾಡ್ತೀನಿ ನೋಡ್ರಿ. ಆಲ್ರೆಡಿ ಹಾಕ್ಕೊಂಡು ಹಾಕ್ಕೊಂಡು ಯೂಸ್ ಮಾಡಿರೋ ಇರ್ತಾವಲ್ಲ, ಸೊ ಅವನ್ನ ಇನ್ನು ಡೈಲಿ ವೇರ್ಗೆ ಹಾಕ್ತೀನಿ. ಬಟ್ಟೆಗಳು ಎಷ್ಟಾಗ್ಯಾವ ಅಂತಂದ್ರೆ ಇಡೋಕೆ ಜಾಗನೇ ಇಲ್ಲ, ಟಿಜರೆಲ್ಲ ಫುಲ್ ತುಂಬಿಟ್ಟೈತಿ, ಹಂಗಾಗೈತೆ ನೋಡ್ರಿ. ಇವು ನನ್ನಿತ ಕೊಟ್ಟು ಕಳಿಸ್ಬಿಡ್ತೀನಿ. ಏನು ಆಟ ಆಡ್ತಿ? ಯಾರ ಜೊತೆ ಆಟ ಆಡ್ತಿ? ಎಲ್ಲೈತಿ ಮಂಟಪ? ಇನ್ನು ನಾಳೆ ಕುಂದರ್ಸ್ತಾರ ಗಣಪತಿ. ಇನ್ನು ನಾಳೆ ಅಂದ್ರೆ ನಾಳೆ ನೈಟ್ ಬರ್ತೈತಿ ಗಣಪತಿ. ಮಂಟಪ ನೀ ಸ್ಕೂಲಿಂದ ಬರುವಾಗ ನೋಡಿಲ್ಲ? ನಾಳೆ ನೈಟ್ ಗಣಪತಿ ಕುಂದರ್ಸೋದು. ಇನ್ನೂ ಈಗ ಮಂಟಪ ನೋಡಿಲ್ಲ
ನಾನ್ ಮಂಟಪ ನೋಡ್ತೇನೆ, ಗಣಪತಿ ಅಲ್ಲ.
ನೀ ಸ್ಕೂಲಿಂದ ಬರುವಾಗ ಆಟೋದಾಗ ನೋಡ್ಲಿಲ್ಲ ಮಂಟಪ? ಹಾ, ನೋಡ್ಲಿಲ್ಲ ಮಂಟಪ?
ಇಲ್ಲಿ ಯಾರೋ ಮಾತಾಡ್ಸಿದ್ರ
ಏನಂತ
ನೆನಪಿಲ್ಲ ಅದು.
ನೋಡಿ, ಯಾರ ಏನಂತ ಮಾತಾಡ್ಸಿದ್ರ ಹೇಳ, ಏನಂತ ಮಾತಾಡ್ಸಿದ್ರ ಅದನ್ನಾರ ಹೇಳಲ್ಲ.
ಗೊತ್ತಿಲ್ಲ.
ಅವ್ರು ಯಾರಂತಾನೂ ಗೊತ್ತಿಲ್ಲ, ಏನಂತ ಮಾತಾಡ್ಸಿದ್ರು ಗೊತ್ತಿಲ್ಲ. ಹಂಗಾರೆ ಹೆಂಗ್ ಬಿಡ್ಬೇಕು ನೀನ್ ಹೊರಗೆ? ನಾನು ಆಟಾಡಕ ನಾನು ಹತ್ತು ನಿಮಿಷ ಬಿಟ್ಟು ಕಳಿಸ್ತೀನಿ, ಒಂದ ತಾಸ್ನ್ಯಾಗ ಬರ್ಬೇಕು ಮತ್ತ. ಹಾ ಅಂದ್ರ ಬಿಡ್ತೀನಿ, ಇಲ್ಲ ಬಿಡ್ದಾನ ಇಲ್ಲ. ಅತ್ತಾಗ ಹೋಗ್ಬಿಡ್ತೀನಿ ಸೈಕಲ್ ತಗೊಂಡ್ ಗಿಮ್ ಅಂತ ಹೇಳಿ ರೋಡ್ ರೋಡು ನಮಗೆ ನಮಗಿಲ್ಲ ಚಿಂತಿ. ಎತ್ತ ಹೋದ್ನ ಸೈಕಲ್ ತಗೊಂಡು ಗಾಡಿ ಇಡತಾವ ಅಂತೇಳಿ. ಮಂಟಪ ಎಲ್ಲ ರೆಡಿ ಮಾಡ್ಯಾರ ಒಂದ್ ನೋಡಿಯಲ್ಲ?
ಇಲ್ಲ, ನೀನೆ ಸ್ವಲ್ಪ ನೋಡಿನಿ.
ಆದ್ ಮತ್ತ ಇನ್ನು ಏಟ್ ನೋಡ್ತಾರ, ಏಟ್ ನೋಡ್ತಾರ ಈಗ?
ಅರ್ಧ ಮಾಡಿದ್ರು ನಿನ್ನೆ.
ಏಟ್ ಹಿಂಗ್ ಮತ್ತೆ ಏನೇನ್ ಮಾಡ್ರ ನೋಡ್ಬೇಕಿನ?
ಹ್ಮ್
ಹೆಂಗ್ ಮಾಡ್ಯಾರ ಹೌದು?
ಅದ ಸ್ಟೆಂಪ್ ಬಿಡ, ದೊಡ್ಡ ದೊಡ್ಡ ಗುಡಿಗೆ ಹಾಕ್ತಾರಲ್ಲ ಸ್ಟೆಂಪ್, ಅದು ಡಿಸೈನ್ ಸ್ಟೆಂಪ್ ಅಂತ.
ಹಾ ಹ್ಮ್ ಹ್ಮ್ ಹೌದಾ? ಮತ್ತೆಲ್ಲ ನೋಡಿ ಇಷ್ಟೆಲ್ಲ ಹೇಳಕಂತಿ ಮತ್ತೆ ನಾವು ಆಟ ಆಡಕ್ ಹೋಕಿನ, ಆಟ ಆಡಕ್ ಹೋಕ್ಕಿ ನಾನು ಅಂತಂದು.
ಇಲ್ಲ.
ಎಸ್, ಈಗ ನೋಡಿ ಎರಡು ಟಾಪ್ ಎಲ್ಲ ಫಿಟ್ಟಿಂಗ್ ಮಾಡಿಕೊಂಡು ಈಗ ನೆಕ್ಸ್ಟ್ ಈವ್ನಿಂಗ್ ಹಸ್ಬೆಂಡ್ ಡ್ಯೂಟಿಯಿಂದ ಬಂದರು. ಒಂದು ಸ್ವಲ್ಪ ಹೊರಗಡೆ ಮಾರ್ಕೆಟ್ನಾಗ ನಂದು ಕೆಲಸ ಇತ್ತು. ಹಸ್ಬೆಂಡ್ ಡ್ಯೂಟಿಯಿಂದ ಬರೋಣ ಮೊದಲು ಅವ್ರನ್ನ ಮಾರ್ಕೆಟಿಗೆ ಕರ್ಕೊಂಡು ಬಂದೆ. ಮಳೆ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಐತಿ ಅಂತೇಳಿ. ಸೊ ಇವಾಗೂ ಸಣ್ಣಗೆ ಜುಬ್ರನಿ ಬರಾಕಂತಿತ್ತು, ಫುಲ್ಲು ಥಂಡಿ ಹಿಡಿಯಾಕಂತಿತ್ತು ಬೈಕಿನ ಮ್ಯಾಗ. ಹಂಗಂತೇಳಿ ಶ್ರಗ್ ಹಾಕೊಂಬಂದೀನಿ. ಸೊ ಆದ್ರೂ ಥಂಡಿ ಹಿಡಿಯಾಕಂತಿತ್ತು.
ಸೊ ಆ ಥಂಡಿಗೆ ಏನಾದರೂ ಬಿಸಿ ಬಿಸಿಯಾಗಿರೋದು ಏನಾದರೂ ತಿನ್ನಬೇಕು ಅಂತೇಳಿ ಕ್ರೇವಿಂಗ್ ಹಾಕಂತಿತ್ತು. ಸೊ ಅಲ್ಲೇ ಬಜ್ಜಿ ಮಾಡಾಕಂತಿದ್ರು. ಸೊ ಮಿರ್ಚಿ ಬಜ್ಜಿ ತೊಗೊಂಡ್ವಿ. ತೊಗೊಂಡು ಹಂಗೆ ಒಂದು ಸ್ವಲ್ಪ ಮನೆಗೆ ತರಕಾರಿ ಅವೆಲ್ಲ ಬೇಕಾಗಿದ್ದು, ನಾಳೆ ಬ್ರೇಕ್ಫಾಸ್ಟ್ ಏನಾದರೂ ಸ್ಪೆಷಲ್ ಮಾಡೋಣ, ಗಣೇಶ ಹಬ್ಬ ಅಲ್ಲ. ಸೊ ಹಸ್ಬೆಂಡ್ದನು ಹಾಲಿಡೇ ಇರುತ್ತೆ ಆ್ಯಂಡ್ ತಮ್ಮನ ಮನ್ಯಾಗಿರ್ತಾನೆ, ಒಂದು ಕಾಲೇಜ್ ರಜಾ, ಅರವಿಂದು ಸ್ಕೂಲ್ ರಜಾ. ಸೊ ಸ್ಕೂಲ್ ಇದ್ದಾಗ ಏನೋ ಅಂತ ಸ್ಪೆಷಲ್ ಮಾಡೋಕ್ಕಾಗಲ್ಲ ಅಂಥೇಳಿ, ಸೊ ಏನಾದ್ರು ಸ್ಪೆಷಲ್ ಮಾಡಿದ್ರಾಯ್ತು ಅಂಥೇಳಿ ಈಗ ಇಲ್ಲಿ ತರಕಾರಿ ಅದು ತಗೊಂಡೆ. ಆ್ಯಂಡ್ ಈಗ ಇಲ್ಲಿ ನೋಡ್ರಿ, ನಾಳೆ ಗಣೇಶ ಹಬ್ಬ ಇರೋದ್ರಿಂದ ಗಣೇಶ ಹಬ್ಬದ ತಯಾರಿ ಎಲ್ಲ ನಡೆಯಕ್ಕಂತೈತಿ. ಮಂಟಪ ಎಲ್ಲ ಭರ್ಜರಿ ಹಾಕಿರೋ ದೊಡ್ಡ ದೊಡ್ಡ. ಸೊ ಇದು ನಮ್ಮ ಏರಿಯಾದಾಗ ಇರುವಂಥದ್ದು. ಆ್ಯಂಡ್ ಮಂಟಪ ಅದು ನೋಡ್ಕೊಂತ ಹಂಗೆ ಮಾತಾಡ್ಕೊಂತ ಬಂದ್ವಿ ನಾವು ಮತ್ತು ಹಸ್ಬೆಂಡು. ಅಷ್ಟ್ರೊಳಗೆ ಊರಿಂದ ಅಪ್ಪ ಮತ್ತು ಅವ್ವ ಎಲ್ಲ ಫೋನ್ ಮಾಡಾಕಂತಿದ್ರು. ಮ್ಯಾಗಿಂದ ಮ್ಯಾಗ ಬೈಕ್ ಮ್ಯಾಗನ ಇದ್ವಿ. ಸೊ ಫೋನ್ ರಿಸೀವ್ ಮಾಡೋಕ್ಕೂ ಆಗೋಲ್ದಿತ್ತು. ನಾನು ವ್ಲಾಗ್ ಮಾಡಕ್ಕಂತೀನಿ, ಫೋನು ಬರಾಕತ್ತವು. ಕೈಯಾಗ ಗ್ರೋಸರೀಸು ತರಕಾರಿ ಎಲ್ಲ ಹಿಡ್ಕೊಂಡೀನಿ. ಸೊ ಮಾತಾಡೋಕ್ಕಾಗಲಿಲ್ಲ. ಮತ್ತು ಮನೆಗೆ ಬಂದಿಂದ ಫೋನ್ ರಿಸೀವ್ ಮಾಡಿದ್ರಾಯ್ತು ಅಂಥೇಳಿ. ಸೊ ಈಗ ಬಂದು ಒಂದು ಸ್ವಲ್ಪ ಹೊತ್ತು ಮಾತಾಡಿ, ಈಗ ನೋಡ್ರಿ ಬಜ್ಜಿ ಬಿಸಿ ಬಿಸಿ ಇರೋವನ್ನ ತಿನ್ನೋಣ ಅಂತೇಳಿ. ಸೊ ನಾನು ಅಂಕರ ತಿನ್ನಕ್ಕಂತೀನಿ. ಆ್ಯಂಡ್ ತಮ್ಮಗನು ತೊಗೊಂಡೋಗಿ ಕೊಟ್ಟೆ. ಸೊ ಅವನು ನೋಡ್ರಿ ವರ್ಕ್ ಮಾಡಕ್ಕಂತಾನ, ತಂದು ಕಾಲೇಜ್ ವರ್ಕು, ಫೋನ್ಯಾಗ ಅವ್ರ ಫ್ರೆಂಡ್ ಜೊತೆ ವಿಡಿಯೋ ಕಾಲ್ನಾಗ ಮಾತಾಡ್ಕೊಂತ. ಆ್ಯಂಡ್ ಹಸ್ಬೆಂಡನು ಅವರು ಫೋನ್ಯಾಗ ಬ್ಯುಸಿ ಆಗಿಬಿಟ್ಟಾರ, ತಮ್ಮನ ಫೋನ್ಯಾಗ ಬ್ಯುಸಿ ಆಗಿಬಿಟ್ರೆ. ನಾನು ಮತ್ತು Arvin ಬಜ್ಜಿ ಬಾರ್ಸಕ್ಕಂತೀವಿ. ಬಿಸಿ ಬಿಸಿ ಇದ್ದಾಗನ ರುಚಿ ನೋಡ್ರಿ ಅವು, ಇಲ್ಲ ಆರಿಂದ ಚಲೋನ ಅನ್ಸಂಗಿಲ್ಲ. ಸೊ ಹಾಗಾಗಿ ಸೊ ಇವತ್ತು ನಮ್ಮ ಬ್ಲಾಗ್ ಇಷ್ಟ ನೋಡ್ರಿ, ಸಿಂಪಲ್ ಆಗಿತ್ತು. I hope ಈ ಬ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.